ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹಾಲಿ ದೊಡ್ಡವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊನೆಗಡಿಯ ದೊಡ್ಡ ಗ್ರಾಮವಾಗಿದ್ದು ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದೆ. ಗ್ರಾಮದಲ್ಲಿ ಈ ಹಿಂದೆ ಹಲವಾರು ಅಹಿತಕರ ಘಟನೆಗಳು ನಡೆದು ಹೋಗಿರುವ ನಿದರ್ಶನಗಳು ತುಂಬಾ ಇವೆ. ಇದರಿಂದ ಈ ಭಾಗಕ್ಕೆ ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ಇಲ್ಲಿ ಹೊಸದಾಗಿ ಉಪ ಪೊಲೀಸ್ ಠಾಣೆ ನಿರ್ಮಿಸಬೇಕು ಅಂತ ಖೋದಾನಪುರದಲ್ಲಿ ಇಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರು ಇಂದು ಖೋದಾನಪುರ ಗ್ರಾಮ ಪಂಚಾಯಿತಿ ಪಿಡಿಒ ಈಶ್ವರ ಹಡಪದ್ರವರಿಗೆ ಮನವಿ ಸಲ್ಲಿಸಿ ನಂತರ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರೊಂದಿಗೆ ಮಾತನಾಡಿ ಇಲ್ಲಿ ಉಪ ಪೊಲೀಸ್ ಠಾಣಾ ಈ ಖೋತನಾಪುರದಲ್ಲಿ ಹೊಸದಾಗಿ ಸ್ಥಾಪನೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಸದರಿ ಈ ಬಗ್ಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಬೆಳಗಾವಿ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಶ್ರುತಿ ಎನ್ಎಸ್ ಹಾಗೂ ಬೈಲಹೊಂಗಲ ಉಪ ಪೊಲೀಸ್ ಅಧೀಕ್ಷಕರು ಆದ ವೀರಯ್ಯ ಹಿರೇಮಠರವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಹಾ ಹೇಳಿ ಸರ್, ನಿಮ್ಮ ಹೆಸರು?
ಮಾಂತೇಶ್ ಗೌಡರ್.
ಹಾ ಹಾ
ನಮ್ಮಲ್ಲಿ ಏನು ಹೇಳಕ್ಕೆ ಬಯಸ್ತೆ ಅಂದರೆ, ಯಾಕಂದರೆ ನಮಗೆ ಈಗಾಗಲೇ ಪೊಲೀಸ್ ಸ್ಟೇಷನ್ ಕಟ್ಟಡಕ್ಕೆ ದೂರ ಆಗುತ್ತೆ. ನಮಗೆ ಇಲ್ಲೊಂದು ಪ್ರಾದೇಶಿಕ ಉಪ ಪೊಲೀಸ್ ಠಾಣೆ ನಿರ್ಮಿಸಿಕೊಡ್ಬೇಕು. ಯಾಕಂದರೆ ಈ ಕಡೆ ದೊಡ್ಡವಾಡ ಕೂಡ ದೂರ ಇದೆ, ಆ ಕಡೆ ಕಿತ್ತೂರು ದೂರ ಆಗುತ್ತೆ. ಮತ್ತು ಅದೇ ರೀತಿ ಹೇಳ್ಬೇಕಂದ್ರೆ ಈಗ ಎಮ್ ಕ್ಯೂ ಬಳಿಲ್ಲ ಸಬ್ ಡಿವಿಷನ್ ಇದಾವಲ್ಲ, ಆ ರೀತಿ ನಮಗೂ ಒಂದು ಸಬ್ ಡಿವಿಷನ್ ಮಾಡಿಸಿಕೊಟ್ರೆ, ಯಾಕೆ ನಮ್ಮದೊಂದು ಸ್ವಲ್ಪ ಇಲ್ಲಿ ಎಲ್ಲ ಸೂಕ್ಷ್ಮ ಪ್ರದೇಶ ಐತೆ, ಯಾವುದೇ ರೀತಿ ಅಂತ ಓ ಸಿ ಆಗಲಿ ಇಸ್ಪೇಟ್.
ಸರ್.
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಮೇಡಮ್ ಬಸವರಾಜ್ ಅಂತ ಮೇಡಮ್, ಪತ್ರಕರ್ತರು.
ಹಾಂ ಹ್ಞೂ ಗೊತ್ತು ಸರ್, ಹೇಳಿ ಸರ್.
ಮೇಡಮ್, ಈಗ ಇದು ಕಿತ್ತೂರು ತಾಲೂಕಲ್ಲಿ ಕೋದಾನ್ಪುರ ಅಂತ ಬರ್ತೈತೆ ಮೇಡಮ್.
ಯಾವುದು?
ಕೋದಾನ್ಪುರ ಗ್ರಾಮ.
ಎಂಥ ಎಂಥ ಗ್ರಾಮ?
ಕೋದಾನ್ಪುರ ಕೋದಾನ್ಪುರ
ಹ್ಞೂ ಓಕೆ.
ಅದು ಆಕ್ಚುಲಿ ದೊಡ್ಡವೇಡ್ ದೊಡ್ಡವಾಡ ಪೊಲೀಸ್ ಸ್ಟೇಷನ್ ಬರುತ್ತೆ.
ಹ್ಞೂ
ಹಿಂದೆ ಸಾಕಷ್ಟು ಘಟನೆಗಳು ಆಗಿದ್ವು ಮೇಡಮ್, ಅಲ್ಲಿ ಕೆಲವು ಅಹಿತಕರ ಘಟನೆಗಳು ಆಗಿದ್ವು, ಸೂಕ್ಷ್ಮ ಪ್ರದೇಶ ಮೇಡಮ್.
ಹಾಂ
ಹಾಗಾಗಿ ಅವರೊಂದು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್, ಅಲ್ಲಿ ಒಂದು ಉಪ ಪೊಲೀಸ್ ಸ್ಟೇಷನ್ ಉಪ ಪೊಲೀಸ್ ಠಾಣೆ ಆಗಬೇಕು ಅಂತ ಹೇಳ್ಬಿಟ್ಟು.
ಓಕೆ ಹಾಂ
ಹಾಗಾಗಿ ಅವರು ಪ್ರಸ್ತಾವನೆ ಕೊಡ್ಲಿಕ್ಕೆ ಬರ್ತಾವ್ರೆ, ದಯವಿಟ್ಟು ಅದನ್ನ ದಯವಿಟ್ಟು ಇದು ಮಾಡಿ ಮೇಡಮ್, ಮೇಲೆ ನಿಮ್ಮ ಮೇಲಾಧಿಕಾರಿಗಳು ಕಳಿಸ್ಕೊಡಿ ಮೇಡಮ್ ಪ್ಲೀಸ್.
ಆಯ್ತು ಸರ್, ಯಾವಾಗ ಬರ್ತಾರೆ?
ನಾಳೆ ನಾಡ್ದು ಬರ್ತಾರೆ ಮೇಡಮ್.
ಹ್ಞೂ ಆಯ್ತು ಸರ್, ಬರಲಿ.
Okay madam, okay
ಹಾಂ okay sir, thank you sir.
okay madam.
Kittur ವಿಧಾನಸಭಾ ಕ್ಷೇತ್ರದ ವಿಶೇಷವಾಗಿ ಕಿತ್ತೂರು ತಾಲೂಕಿನ ಒಂದ್ ರೀತಿ ಕೋದನ್ಪುರ ಒಂದ್ ರೀತಿ ಗ್ರಾಮಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಕೋದನ್ಪುರ ಅಂತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಐತಿಹಾಸಿಕ ಗ್ರಾಮ. ಅದೇ ರೀತಿ ಈ ಕೋದನ್ಪುರ ಗ್ರಾಮ ಅಂತಕ್ಕಂಥದ್ದು ದೊಡ್ಡವಾಡ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಲ್ಲಿ. ಈಗ ನಾನು ಹೇಳ್ಕೊ ನಾನು ಹೇಳ್ಕೊ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿರೋ ಸದಸ್ಯರು ಹೇಳೋರ ಪ್ರಕಾರ ಸಾಕಷ್ಟು ಒಂದ್ ರೀತಿ ಸೂಕ್ಷ್ಮ ಪ್ರದೇಶ ಅಂತ ಇದು. ಅವಾಗ ಅವಾಗ ಸಾಕಷ್ಟು ಘಟನೆಗಳು ಆಗಿರೋ ಒಂದ್ ರೀತಿ ಇತಿಹಾಸನೂ ಸಹ ಇದೆ ಇಲ್ಲಿ. ಮತ್ ಮತ್ತೆ ಸಂಗೊಳ್ಳಿ ಅಂತಕ್ಕಂಥದ್ದು ಪ್ರವಾಸಿ ತಾಣ ಬೇರೆ ಹತ್ರನೇ ಇದೆ ಇಲ್ಲಿ. ಇಂಥ ಸಂದರ್ಭದಲ್ಲಿ ಆ, ಇದು ಒಂದ್ ರೀತಿ ಖೋದಾನ್ಪುರ ಅಂತಕ್ಕಂಥ ಅತ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದು ಸೂಕ್ಷ್ಮ ಗ್ರಾಮ. ಹಾಗಾಗಿ ಈಗ ನಾನು ಮನವಿ ಮಾಡ್ಕೊಳ್ಳೋದು ಮಾನ್ಯ ಗೃಹ ಇಲಾಖೆ ಸಚಿವರಿಗೆ, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮತ್ತೆ ಎಲ್ಲ I D G P ಮತ್ತೆ ಎ ಡಿ ಜಿ ಪಿ ಸಾಹೇಬ್ರುಗಳಿಗೆ, ಮತ್ತೆ ಡಿ ಐ ಜಿ ಸಾಹೇಬ್ರಿಗೆ ಆ, ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಮಾನ್ಯ ಎಸ್ ಪಿ ಸಾಹೇಬ್ರಿಗೆ, ಮತ್ತೆ ಸಿ ಪಿ ಐ ಸಾಹೇಬ್ರಿಗೆ, ಮತ್ತೆ ಡಿ ಎಸ್ ಪಿ ಸಾಹೇಬ್ರಿಗೆ, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಆ, ಅಧಿಕಾರಿಗಳಿಗೆ ಒಂದು ಪ್ರಾದೇಶಿಕ ಕಾನೂನು ಸಮತೋಲನದ ದೃಷ್ಟಿಯಿಂದ ವಿಶೇಷವಾಗಿ ಕೋದಾನ್ಪುರದಲ್ಲಿ ಒಂದು ಉಪ ಪೊಲೀಸ್ ಠಾಣೆ ಮಾಡಿದ್ರೆ ಖಂಡಿತ ಈ ಕಡೆ ಭಾಗದ ಕಾನೂನು ಸುವ್ಯವಸ್ಥೆ ಕಾಪಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಸದಸ್ಯರ ಅಭಿಪ್ರಾಯದ ಮೇರೆಗೆ ನಾನು ಸಹ ಒಂದ್ ರೀತಿ ಆಗ್ರಹ ಮಾಡ್ತಾ ಇದ್ದೀನಿ. ಆ, ಏನಪ್ಪಾ ಅಂತಂದ್ರೆ ಮೊದ್ಲಿಂದನೂ ಸಹ ಒಂದ್ ರೀತಿ ಗಣೇಶ ಉತ್ಸವ ಇರ್ಬೋದು, ಮತ್ತೆ ಹಲವಾರು ವಿಷಯಗಳಲ್ಲಿ ಸಾಕಷ್ಟು ಒಂದ್ ರೀತಿ ಅತ್ಯಂತ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರದೇಶ ಈ ಖೋದಾನ್ಪುರ. ಸುತ್ತಮುತ್ತ ಸಾಕಷ್ಟು ಔರಾದಿ ಇರ್ಬೋದು, ಈ ಕಡೆ ಸಂಗೊಳ್ಳಿ ಇರ್ಬೋದು, ಈ ಕಡೆ ಸಾಕಷ್ಟು ಹಳ್ಳಿಗಳು ಬರ್ತವೆ. ಇಂತಹ ಸಂದರ್ಭದಲ್ಲಿ ಇಲ್ಲಿಗೆ ಹೋಗ್ಬೇಕು, ಎಲ್ಲಿ ದೊಡ್ಡವಾಡ ಪೊಲೀಸ್ ಸ್ಟೇಷನ್ಗೆ. ಮೊದಲೇ ಹೈವೇ ಬೇರೆ, ಮತ್ತೆ ಇಲ್ಲೆಲ್ಲೂ ಉ- ಉ- ಉಪ ಪೊಲೀಸ್ ಠಾಣೆನೇ ಇಲ್ಲ. ದೊಡ್ಡವಾಡ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಒಂದು ಉಪ ಪೊಲೀಸ್ ಠಾಣೆ ಇಲ್ಲ. ಹಾಗಾಗಿ ಇದರ ಆಧಾರದ ಮೇಲೆ ಈಗ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಆ, ವಿಶೇಷವಾಗಿ ಇಲ್ಲಿ ಒಂದು ಆ, ಖೋದಾನ್ಪುರ ಗ್ರಾಮದಲ್ಲಿ ಆ, ದಯವಿಟ್ಟು ಸರ್ಕಾರ ಈ ಒಂದು ವಿಶೇಷ ಮನವಿಯನ್ನ ಸಲ್ಲಿಸಿ ಮನ್ನಿಸಿ, ಆ, ವಿಶೇಷವಾಗಿ ಇಲ್ಲಿ ಒಂದು ಉಪ ಪೊಲೀಸ್ ಠಾಣೆ, ಹೊಸ ಉಪ ಪೊಲೀಸ್ ಠಾಣೆ ಸ್ಥಾಪೆ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಖೋದಾನ್ಪುರ ಮತ್ತೆ ಅಕ್ಕಪಕ್ಕ ಇರತಕ್ಕಂಥ ಎಲ್ಲ ಆ, ಗ್ರಾಮಗಳ ಹಿತದೃಷ್ಟಿಯಿಂದ ನಾನೊಬ್ಬ ಪತ್ರಕರ್ತನಾಗಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.